ನೀವು ತಂದೆ ಆಗ್ತಿದ್ದೀರಾ. ನನಗೆ ನನ್ನ ನನಗೀಗ ಐದು ತಿಂಗಳು.
ಓ,
ಜೊತೆಗೆ ನಾನೊಬ್ಳೇ ಅಲ್ಲ ರೀ, ಸುವರ್ಣ ಚಿಕ್ಕಮ್ಮ ಕೂಡ, ಅವರು ಕೂಡ, ಅವರಿಗೂ ಮೂರು ತಿಂಗಳಾಗಿದೆ ರೀ.
ಅಂದರೆ ನನ್ನ ತಂಗಿ ಮಗನಿಗೆ ನಿನ್ನ ಹೊಟ್ಟೆಯಲ್ಲಿ ಬೆಳೆತಿರುವ ನನ್ನ ಸೊಸೆ ಬರುತ್ತಿದ್ದಾಳೆ ಅಂತ ಖುಷಿಯಲ್ಲವೇ?
ರೀ, ಏನು ಹೇಳ್ತಾ ಇದ್ದೀರಾ? ಯಾಕೆ ನಿಮ್ಮ ತಂಗಿಗೆ ಗಂಡು ಮಗು ಹುಟ್ಟೋದು ನಿಮ್ಗೆ ಇಷ್ಟ ಇಲ್ವಾ? ನೋಡಿ, ಈ ಪ್ರಪಂಚದಲ್ಲಿ ಆ ದೇವರು ಸೃಷ್ಟಿದಾಗೆ ಗಂಡೋ ಹೆಣ್ಣೋ ಆ ದೇವ್ರು ಕೊಟ್ಟಿದ್ದನ್ನ ಸ್ವೀಕರಿಸ್ಬೇಕಷ್ಟೇ. ನೀವು ಯಾಕೆ ಇಷ್ಟೊಂದು ಪಶ್ಚಾತ್ತಾಪ ಪಟ್ಕೊಳ್ತಿದ್ದೀರಾ?
ನೋಡು ಚಿನ್ನ, ಗಂಡಾಗಲಿ ಹೆಣ್ಣಾಗಲಿ ಈ ಮನೆಯ ಮಂಗಳಗೌರಿಯಾಗಿ ಈ ಮನೆಗೆ ಕೀರ್ತಿ ತಂದು ಕೊಡಬೇಕು, ಅಷ್ಟೇ ಸಾಕು.
ಏನು ಪೋಸ್ಟ್ ಬಂದಿದ್ಯಾ? ಯಾರ್ದು ರೀ? ಯಾರು ನಮಗೆ ಪೋಸ್ಟ್ ಬರ್ದಿರೋದು?
ಹೌದು ಚಿನ್ನ, ಇವತ್ತು ಜಿಲ್ಲಾ ಪಂಚಾಯತ್ ಮೀಟಿಂಗ್ ಕರೆದಿದ್ದಾರೆ, ಅದಕ್ಕೆ ನಾನು ರಾಯಚೂರಿಗೆ ಅರ್ಜೆಂಟಾಗಿ ಹೋಗಬೇಕು.
ರೀ, ಏನು ಹೇಳ್ತಾ ಇದ್ದೀರಾ? ಹೀಗೆ ಇಂಥ ಸಮಯದಲ್ಲಿ ಹೋಗಬೇಕು ಅಂತ ಹೇಳಿದರೆ ಹೇಗೆ? ಅಂದಹಾಗೆ ನೀವು ಅರ್ಜೆಂಟಾಗಿ ಹೋಗಲೇಬೇಕಾ? ಇಲ್ಲಿ ಮಾವವ್ರು ಬೇರೆ, ಅವ್ರಿಗೆ ಆರೋಗ್ಯ ಸರಿ ಇಲ್ಲ. ಅವ್ರನ್ನ ನೋಡಿದರೆ ನನಗೂ ಕೂಡ ಭಯ ಆಗುತ್ತೆ ರೀ. ನೀವು ಇಂಥ ಸಮಯದಲ್ಲಿ ನನ್ನನ್ನು ಬಿಟ್ಟು ಹೋದರೆ ನಾನು ಹೇಗಿರೋದು? ನನಗೆ ತುಂಬ ಭಯ ಆಗುತ್ತೆ ರೀ.
ಅಯ್ಯೋ ಖುಷಿ, ನಿನ್ನ ನೋಡ್ಕೊಳ್ಳೋದಕ್ಕೆ ಚಿಕ್ಕಮ್ಮ ಮನೆಯಲ್ಲಿದ್ದಾಳೆ. ಅಷ್ಟರಲ್ಲಿ ಸೋಮನು ಬಂದರು ಬರಬಹುದು. ನಾನು ಕೂಡ ಕೆಲಸ ಮುಗಿಸ್ಕೊಂಡು ಬೇಗ ವಾಪಸ್ ಬರುತ್ತೇನೆ, ನಿನಗೇಕೆ ಭಯ?
ನೋಡ್ರಿ, ನಿಮ್ಮನ್ನು ಬಿಟ್ಟು ಒಂದು ಕ್ಷಣನೂ ಇರೋ ಶಕ್ತಿ ನನಗಿಲ್ಲ. ನೀವು ಹೋಗ್ತೀನಿ ಅಂದರೆ ನನಗೆ ತುಂಬಾ ನೋವಾಗ್ತಿದೆ. ಆದರೆ ಏನು ಮಾಡೋದು ರೀ, ನೀವು ಹೋಗಲೇಬೇಕು ಅನ್ನೋ ಸಂದರ್ಭ ಬಂದರೆ ಗಂಡನ ಹೆಂಡತಿ ಆದವಳು ಕಳಿಸ್ಕೊಡ್ಬೇಕಾಗಿರೋದು ಈ ಸಂದರ್ಭ ಬಂದಿದೆ. ಸರಿ ರೀ, ನಿಮ್ಮ ಇಷ್ಟನೇ ನನ್ನ ಇಷ್ಟ.
ಆಯ್ತು ಚಿನ್ನ, ಬರುತ್ತೇನೆ. ಟಾಟಾ, ಬಾಯ್ ಬಾಯ್.
ಆಯಿತು ರೀ, ಆದಷ್ಟು ಬೇಗ ಬಂದ್ಬಿಡಿ. ಬಾಯ್ ರೀ. ಅಯ್ಯೋ ದೇವ್ರೆ, ತನ್ನ ಗಂಡನ ಜೊತೆ ಸಂತೋಷವಾಗಿ ಕಾಲ ಕಳಿಬೇಕು ಅಂದ್ಕೊಂಡ್ರೆ ಈಗ ನೋಡಿದರೆ ಪೋಸ್ಟ್ ಬಂದು ನನಗೆ ಗಂಡ ಹೋಗೋ ಸಮಯ ಬಂದಿದೆ. ಯಾಕೋ ಈ ಬಲ್ಗಣ್ ಬೇರೆ ಹೊಡ್ಕೊಳ್ತಾ ಇದೆ. ಏನು ಗ್ರಾಚಾರ ಕಾದಿದೆಯೋ ಏನೋ ದೇವ್ರೆ. ಯಾವುದೇ ರೀತಿ ತೊಂದರೆ ಕಾರ್ಪಣ್ಯಗಳಿಲ್ಲದೆ ಯಾವುದೇ ರೀತಿ ಕೆಡುಕು ಬಯಸ್ತಾ ಇದ್ರೆ ಸಾಕಪ್ಪ. ಆದಷ್ಟು ಬೇಗ ನನ್ನ ಗಂಡ ಬಂದ್ಬಿಡ್ಲಿ, ಅವ್ರ ದಾರಿನೇ ಪ್ರತಿ ಕ್ಷಣ ಕಾಯ್ತಾ ಇರ್ತೀನಿ.